ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ನಿಮಗೆ ಈ ತಮ್ಲೈನ್ ನೋಡಿ ಗೊತ್ತಾಗಿರ್ತೈತಿ. ಹೌದು, ಸುಮಾರು ಜನ ಕೇಳ್ತಾ ಇದ್ರಿ ನಿಮ್ಮ ಅತ್ತೆಗೆ ಏನಾಗಿತ್ತು, ತುಂಬ ಗಟ್ಟಿ ಇದ್ದರು ಅಂತ, ಸಾಯೋವಂಥದ್ದು ಏನಾಗಿತ್ತು ಅಂಥೇಳಿ ಸುಮಾರು ಜನ ಕೇಳ್ತಾ ಇದ್ರಿ. ನಾನು ಸ್ಟೇಟಸ್ ಹಾಕಿದಾಗ, ಫೇಸ್ಬುಕ್ಕಲ್ಲಿ ನಾನು ಪಿಕ್ಚರ್ ಅಪ್ಲೋಡ್ ಮಾಡಿದಾಗ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಸುಮಾರು ಜನ ಕೇಳ್ತಾ ಇದ್ರಿ ಏನಾಗಿತ್ತು ಏನಾಗಿತ್ತು ನಿಮ್ಮ ಅತ್ತೆಗೆ ಅಂಥೇಳಿ. ಸಾಯೋವಂಥದ್ದು ನಿಜಕ್ಕೂ ಅವಳು ಏನಾಗಿರಲಿಲ್ಲ ಅವರಿಗೆ. ಟೈಮನೋ ಏನೋ ದೇವರೇ ಗೊತ್ತಿಲ್ಲ. ಅವ್ರಿಗೆ ಆ್ಯಕ್ಚುಲಿ ಸುಮಾರು ದಿನದಿಂದ ಎದೆನೋವು ಬರ್ತಾನೆ ಇತ್ತು. ಲಾಸ್ಟ್ ಇಯರ್ ದಸರಾ ಟೈಮಲ್ಲೇ ಇದೇ ಥರ ಎದೆನೋವು ಅಂಥೇಳಿ, ಎದೆನೋವು ಬಂತು ಅಂಥೇಳಿ ಎಸ್ ಎಸ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಎಸ್ ಎಸ್ ಹಾಸ್ಪಿಟ್ಲಲ್ಲಿ ಅದೇನೇನು ಟ್ರೀಟ್ಮೆಂಟ್ ಕೊಡೋದು, ಸೊ ಅದನ್ನೆಲ್ಲ ಕೊಟ್ಟು ಹುಷಾರಾಗಿ ಬಂದಿದ್ದರು. ಆ ಟೈಮಲ್ಲೇ ಹೇಳಿದ್ರಂತೆ ಹಾರ್ಟಿಗೆ ಬ್ಲಡ್ ಪಂಪ್ ಆಗ್ತಿಲ್ಲ, ಸೊ ಅಲ್ಲಿ ಬ್ಲಾಕ್ ಆದಂಗೆ ಆಗಿದೆ ಅಂತ ಹೇಳಿ ಹೇಳಿ ಹೇಳಿದರು. ಸೊ ಹುಷಾರಾಗಿದ್ಲು. ಅದು ಟ್ರೀಟ್ಮೆಂಟು, ಟ್ಯಾಬ್ಲೆಟು, ಏಜ್ ಒಂದಾಗಿತ್ತು, ಜೊತೆಗೆ ಶುಗರ್ ಒಂದು, ಫರ್ದರ್ ಟ್ರೀಟ್ಮೆಂಟ್ ಕೊಟ್ಟರೆ ಅವ್ರು ತಡ್ಕೊಳ್ಳೋ ಶಕ್ತಿನೂ ಅವ್ರ ಹತ್ರ ಇರಲಿಲ್ಲ. ಸೊ ಹಂಗಾಗಿ ಹುಷಾರಾಗ್ತಾಳೆ ಟ್ಯಾಬ್ಲೆಟಿಂದಾನೇ ಟ್ಯಾಬ್ಲೆಟಿಂದಾನೇ ರಿಕವರಿ ಮಾಡ್ಬೋದು ಅಂಥೇಳಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಲಾಸ್ಟ್ ಇಯರ್ ದಸರಾದಲ್ಲೇ ಹಿಂಗಾದಾಗ ಲಾಸ್ಟ್ ಇಯರ್ ದಸರಾದಲ್ಲೇ ಹುಷಾರಾಗಿ ಬಂದಿದ್ರು ಎಸ್ ಎಸ್ ಹಾಸ್ಪಿಟ್ಲಿಂದ. ಬಟ್ ಈ ಸಲನೂ ಕೂಡ ಅದೇ ಟೈಮ್ಗೆ, ದಸರಾ ಟೈಮ್ಗೆ ಮತ್ತು ಅದೇ ಥರ ಪೇನ್ ಸ್ಟಾರ್ಟ್ ಆಗಿ ಮತ್ತೆ ಎಸ್ ಎಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರು. ಸೊ ಅಲ್ಲಿನೂ ಹುಷಾರಾಯಿತು, ಹುಷಾರಾಗಿದ್ದಾಳೆ ಅಂಥೇಳಿ ಮನೆಗೆ ಕೂಡ ಕರ್ಕೊಬಂದರು. ಸೊ ಮನೆಗೆ ಕರ್ಕೊಂಡು ಬಂದ ಮೇಲೂ ಕೂಡ ಆ ಪೇನ್ ಮತ್ತೆ ಹಾಗೆ ಕಂಟಿನ್ಯೂ ಸ್ಟಾರ್ಟ್ ಆಯ್ತಂತೆ. ಸೊ ಆ ಪೇನ್ ತಡ್ಕೊಳಕ್ಕಾಗ್ಲಾರ್ದೇ ಬೇರೆ ಫರ್ದರ್ ಬೇರೆ ಟ್ರೀಟ್ಮೆಂಟು ಅಥವಾ ಬೇರೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಏನು ಮಾಡಿದರು, ಯಾರೋ ಅಂದರೆ ನಮ್ಮ ಏರಿಯಾದಲ್ಲಿ ಊರಲ್ಲೆಲ್ಲರೂ ಮಂಗಳೂರಲ್ಲಿ ತೋರಿಸಿ, ಮಂಗಳೂರಲ್ಲಿ ತೋರಿಸಿದ್ರೆ ಹುಷಾರಾಗ್ತಾರೆ, ಹುಷಾರಾಗಿ ಬಂದವರು ಕೂಡ ಇದ್ರಂತೆ. ಹಾಗಾಗಿ ನಮ್ಮತ್ತೆ ಸುಮಾರು ಜನ ತೋರಿಸಿದ್ದಾರೆ, ಅಲ್ಲಿ ಹುಷಾರಾಗಿದ್ದಾರೆ. ಸೊ ನನ್ನ ಮಂಗಳೂರಿಗೆ ಕರ್ಕೊಂಡು ಹೋಗ್ರಿ, ಮಂಗಳೂರಿಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ಲಂತೆ. ಹಾಗಾಗಿ ಸೊ ಮಂಗಳೂರಿಗೆ ತೋರಿಸ್ಬೇಕಂತ ಹೇಳಿ ಮಂಗಳೂರಿಗೆ ಕರ್ಕೊಂಡು ಹೋಗಿದ್ರು. ಸೊ ಮಂಗಳೂರಲ್ಲೂ ಕೂಡ ಒಂದು ಸಲ ತೋರಿಸ್ಕೊ ಬಂದ ತಕ್ಷಣ ಅಡ್ಮಿಟ್ ಆಗ್ರಿ ಬಂದು ಸೇಮ್ ಅಲ್ಲಿ ಬ್ಲಾಕ್ ಆಗಿದೆ, ಸೊ ಸ್ಟಂಟ್ ಹಾಕಬೇಕು, ಸ್ಟಂಟ್ ಹಾಕಿದರೆ ಬದುಕ್ತಾಳೆ ಅನ್ನೋದು ಒಂದು ಗ್ಯಾರಂಟಿ ಕೊಟ್ಟರು. ಹಾಗಾಗಿ ಆ ಪೇನ್ ಅವಳು ಅನುಭವಿಸೋ ಪೇನ್ನ ತಡ್ಕೊಳ್ಳಾರ್ದೇ ಏನು ಮಾಡಿದರು, ಸರಿ ಇದನ್ನ ಹಾಕ್ಸಿದ್ರೆ ಬದುಕ್ತಾಳೇನೋ ಅಂಥೇಳಿ ಸ್ಟಂಟ್ ಹಾಕ್ಬೇಕಂದ್ರೆ ಅದೇ ಬ್ಲಾಕ್ ಆಗಿಬಿಟ್ಟಿತ್ತು ಅಂತ ಹೇಳಿದರೆ ಹಾರ್ಟಿಗೆ ಬ್ಲಡ್ ಸರ್ಕ್ಯುಲೇಷನ್ನು ಇಲ್ಲ, ಸೊ ಅಲ್ಲಿ ಬ್ಲಾಕ್ ಆಗಿಬಿಟ್ಟೈತಿ ಅಂತ ಹೇಳಿದರೆ ಮನುಷ್ಯನಿಗೆ ಪ್ರತಿದಿನವೂ ಆ ಪೇನ್ ಬರ್ತಾನೆ ಇರ್ತೈತಿ, ಆ ಪೇನ್ ತಡ್ಕೊಳ್ಳೋಕ್ಕೂ ಆಗಲ್ಲಲ್ಲ. ಹಾಗಾಗಿ ಸೊ ಅವರು ಹೇಳಿದರು ಹಾಕಿದರೆ ಹುಷಾರಾಗ್ತಾರೆ ಅಂತ ಹೇಳಿ. ನಮ್ಮ ಅತ್ತೆಗೂ ಅದೇ ಭರವಸೆನೇ ಇತ್ತು. ಸೊ ಆ ಆಸೆಯಿಂದನೇ ಹೋದ್ಲಕ್ಕಿ. ಇಷ್ಟು ದಿನ ಇಲ್ಲೆಲ್ಲ ಬೆಂಗಳೂರಲ್ಲಿ ತೋರಿಸಿದ್ರು ಆಕೆ ಆರಾಮಾಗಿಯೇ ಹೋದ್ಲು. ಅದೇ ಥರನೂ ಅದೇ ಆಸೆಯಲ್ಲೇ ಆಕಿ ಮಂಗ್ಳೂರಿಗೆ ಹೋದರೆ ನಾನು ಹುಷಾರಾಗಿ ಬರ್ತೇನೆ ಅನ್ನೋ ಒಂದು ಭರವಸೆ ಮೇಲೆ ತುಂಬ ಖುಷಿಯಿಂದನೂ ಇದ್ಲು. ಅಂಥ ಸಾ ಈ ಹಾಸಿಗೆ ಕೂಡ ಹಿಡ್ದಿದ್ದಿಲ್ಲ ಆಕಿ, ಸಾ ಸಾಯೋ ಅಂಥ ಹಾಸಿಗೆ ಕೂಡ ಹಿಡ್ದಿದ್ದಿಲ್ಲ. ಏನೋ ಟೈಮು ಏನೋ ಗೊತ್ತಿಲ್ಲ, ತಡ್ಕೊಳಕ್ಕಾಗಲಿಲ್ವೋ ಏನೋ ಆಕಿಗೆ. ಪಾಪ ಹಿಂದಿನ ದಿನ ಕೂಡ ಎಲ್ಲರಿಗೂ ಫೋನ್ ಮಾಡಿ ಖುಷಿ ಖುಷಿಯಿಂದನೇ ಹೇಳ್ತಾಯಿದ್ಲು, ಏನು ಹೆದ್ರಕ್ಕೆ ಹೋಗಬೇಡವ್ವ ನೀನು, ಗಟ್ಟಿ ಇರು ಅಂತ ಎಲ್ಲರೂ ಹೇಳಿದ್ವಿ. ಅಕ್ಕಿನೂ ಅಷ್ಟೇ, ನಾನೇನು ಹೆದ್ರಿಲ್ರವ್ವ, ನಾನೇನು ಹೆದ್ರಿಲ್ ಬೇ ಅಂತ ಹೇಳಿ ಖುಷಿಯಿಂದನೇ ಸ್ಯಾಟರ್ಡೆ ಆಕಿ ತೀರ್ಕೊಂಡಿದ್ದು ಇಪ್ಪತ್ತೈದು ತಾರೀಕು. ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಕೂಡ ಹೋಗೋ ಮುಂದೂ ಆರಾಮಾಗಿ ಖುಷಿ ಖುಷಿಯಿಂದನೇ ಮಾತಾಡಿಕೊಂಡೇ ಹೋಗಿದ್ಲು. ಅದು ಏನು ನಾಲ್ಕು ಸ್ಟಂಟ್ ಹಾಕಬೇಕು ಅಂತ ಹೇಳಿದರು, ನಾಲ್ಕು ಬ್ಲಾಕ್ ಆಗೈತಿ, ನಾಲ್ಕು ಸ್ಟಂಟ್ ಹಾಕಬೇಕು ಅಂತ ಹೇಳಿದರು. ಸೊ ಎರಡು ಸ್ಟಂಟ್ ಹಾಕೋ ಟೈಮಲ್ಲಿ ಲೋ ಬಿ ಪಿ ಆಗಿ ಮತ್ತು ಪಲ್ಸ್ ರೇಟ್ ಕೂಡ ಬರ್ದೇನೆ ತಡ್ಕೊಳಕ್ಕಾಗಿಲ್ಲ. ಏಜ್ ಒಂದಾಗಿತ್ತು, ಅದರ ಶುಗರ್ ಒಂದು ಸುಮಾರು ದಿನದಿಂದನೂ ತುಂಬ, ಅದೇ ಈಗ ಒಂದು ದಸರಾದಿಂದ ಇಲ್ಲಿವರೆಗೂ ಸುಮಾರು ದಿನ ಆ ಪೇನು, ಅಲ್ಲಿ ದಾವಣಗೆರೆ ತೋರಿಸಿದ್ದು. ಸೊ ಆ ಪೇನೆಲ್ಲ ತಡ್ಕೊಂಡು ಆಕಿಗೆ ಅದೊಂಥರ ನರ್ವಸ್ ಆದಂಗೆ ಆಗಿಬಿಟ್ಟಿದ್ಲು. ಆ ಕೇಳಲಿಲ್ಲ, ಹೇಳಿದ್ರು ಕೇಳಲಿಲ್ಲ. ಸ್ವಲ್ಪ ದಿನ ಬಿಟ್ಟಾದರೂ ಮಾಡಿಸ್ಬೋದಿತ್ತೋ ಏನೋ, ಬಟ್ ಕೇಳಲಿಲ್ಲ. ನಾನು ಹುಷಾರಾಗ್ತೀನಿ, ಎಲ್ಲರೂ ಹುಷಾರಾಗಿ ಬಂದಾರ, ನಾನು ಹುಷಾರಾಗ್ತೀನಿ, ಮಾಡಿಸ್ರಿ ಮಾಡಿಸ್ರಿ ಅಂತಂದ್ಲು. ನಂಗೆ ಗಟ್ಟಿ ಅದೀನಿ, ಮಾಡಿಸ್ಕೊತೀನಿ ಅಂಥೇಳಿ. ಬಟ್ ಅದು ಆಪ್ರೇಷನ್ ಟೈಮಲ್ಲೇ, ಸ್ಟಂಟ್ ಹಾಕೋ ಟೈಮಲ್ಲೇ ಒಂದು ಎರಡು ಅಷ್ಟೇ ಹಾಕಿ ನೋಡೋಣ, ಅದಾದಮೇಲೆ ಮತ್ತು ಅದು ಚೆನ್ನಾಗಿದ್ದರೆ ಇನ್ನೆರಡು ಹಾಕೋಣ ಅನ್ನೋ ಮಾತಲ್ಲೇ ಮಾತು ಹೇಳಿನೇ ಅವರು ಹಾಕಕ್ಕೆ ಹೋಗಿದ್ದರು. ಆ ಟೈಮಲ್ಲಿ ಅದೇ ಟೈಮಲ್ಲೇ ಪಲ್ಸ್ ರೇಟ್ ಕಡಿಮೆ ಆಗಿ ಸೊ ತಡ್ಕೊಳಕ್ಕಾಗ್ದೇ I C ಯುವಿಗೆ ತೊಗೊಬಂದು ಹಾಕಿ I C U ತೊಗೊಂಡು ಬಂದು ಹಾಕಿದ್ದಾರೆ. ಬಟ್ ಪಲ್ಸ್ ರೇಟ್ನು ಬರದೇ ಇದ್ದಿದ್ದ ಕಾರಣ ಸುಮಾರು ಜನ ಕೇಳ್ತಾ ಇದ್ರಲ್ಲ, ಸುಮಾರು ಜನಕ್ಕೆ ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ. ನಿಮಗೆ ಗೊತ್ತಲ್ಲ, ಸತ್ತು ಮನೆ ಸಾವಿನ ಮನೆ ಅಂತ ಹೇಳಿದರೆ ಹೆಂಗಿರ್ತೈತಿ ಅಂತ ಹೇಳಿ. ಅಲ್ಲಿ ಮತ್ತೆ ಕೆಲಸಗಳಿರ್ತಾವೆ, ಅವ್ರು ಇವ್ರು ಬರೋರು ಹೋಗೋರು ಇರ್ತಾರೆ. ಹಾಗಾಗಿ ಸುಮಾರು ಜನಕ್ಕೆ ನಾನು ರಿಪ್ಲೈ ಕೊಡೋಕ್ಕಾಗಿದ್ದಿಲ್ಲ. ಬಟ್ ಈ ವಿಡಿಯೋ ಮುಖಾಂತರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನಾಯಿತು ಅಂದರೆ, ಮೂರು ಜನ ಮಕ್ಕಳಿಗೆ ತಾಯಿ ಇಲ್ದಂಗೆ ಆಗ್ಬಿಟ್ಲು. ಮೂರು ಜನ ಗಂಡು ಮಕ್ಕಳಿಗೆ. ನಮಗೆ ನಮ್ಮ ತಾಯಿ ಹೆಂಗೋ ಅವ್ರಿಗೂ ಅವ್ರ ತಾಯಿ ಇರಬೇಕಿತ್ತು, ಇನ್ನೂ ಸ್ವಲ್ಪ ದಿನ ಇರಬೇಕಿತ್ತು. ಸಾಯೋ ಅಂಥದ್ದು ಏನಾಗಿದ್ದಿಲ್ಲ, ಇನ್ನೂ ಸ್ವಲ್ಪ ದಿನ ಇದ್ದಿದ್ದರೆ ಮಕ್ಕಳಿಗೂ ಖುಷಿ ಆಗ್ತಿತ್ತು, ನಮ್ಮವ್ವ ನಮ್ಮ ಜೊತೆಗೆ ಅದಾಳ ಇನ್ನೂ ಅಂಥೇಳಿ. ಕಳ್ಕೊಂಡವ್ರಿಗೆ ಅವ್ವ ಅನ್ನೋಕ್ಕೆ ನಮಗೆ ನನಗೂ ಅಷ್ಟೇ, ನಮ್ಮಪ್ಪ ಅಂತ ಎಲ್ಲರ ಒಂದು ವರ್ಡ್ ಕೇಳಿದರೆ ಸಾಕು, ಇಲ್ಲದೇ ಇರೋ ದುಃಖ ಆಗ್ಬಿಡ್ತೈತೆ, ನಮ್ಮಪ್ಪ ನಮ್ಮ ಜೊತೆಗೆ ಇರಬೇಕಿತ್ತಲ್ಲ ಅಂಥೇಳಿ. ಅದೇ ಥರ ಅವು ಆ ಮಕ್ಕಳಿಗೂ ಕೂಡ ಅವ್ರ ಅವ್ವ ತುಂಬ ಜೀವಿದ್ಲು, ಅವ್ವ ಅನ್ನೋಕ್ಕೆ ಇರಬೇಕಿತ್ತು ಜೊತೆಗೆ. ನಾವು ಕೂಡ ನಾವು ಮೂರು ಜನ ಸೊಸೆಯರಿದ್ರು ಆಕಿಗೆ ಅತ್ತೆ ಅಂತ ಒಂದು ದಿನನೂ ಕರೀಲಿಲ್ಲ. ನಾ ಅವ್ರ ಅಮ್ಮ ಅಂತ ಕರಿತಿದ್ರು. ನಾನು ನಮ್ಮ ಅವ್ವಗೆ ಹೆಂಗೆ ಕರಿತಿದ್ದೆ, ಯವ್ವ ಯವ್ವ ಅಂತೇಳಿ, ಹಂಗೆ ಹಂಗಲ್ ಬೇ ಹಿಂಗಲ್ ಬೇ ಹಂಗೆ ಬೇ ಯವ್ವ ಹಿಂಗೆ ಬೇವ ಅನ್ಕಂತಾನೆ ಇರ್ತಿದ್ದೆ. ಒಟ್ಟು ಅಮ್ಮ ಅತ್ತೆ ಅನ್ನೋ ಪದನೇ ಯೂಸ್ ಮಾಡಿದ್ದಿಲ್ಲ ನಾವು. ಅದು ಅತ್ತೆ ಸೊಸೆ ಅಂದ್ರೆ ನಡುವೆ ಎಷ್ಟು ಭಿನ್ನಾಭಿಪ್ರಾಯಗಳಿರ್ತವೆ, ಬಟ್ ಆ ಎಲ್ಲರ ಮನೇಲೂ ಇದ್ದೇ ಇರ್ತಾವಲ್ಲ, ಆದ್ರೂ ಯಾವತ್ತೂ ಬೆಳೆಸ್ತಿರ್ಲಿಲ್ಲ, ಮತ್ತು ಮಾತಾಡಿಕೊಂಡು ಖುಷಿ ಖುಷಿಯಾಗಿಯೇ ಇರ್ತಿದ್ವಿ. ಅದೇ ಥರ ಅವ್ರ ಮಕ್ಕಳಿಗೆ ತಾಯಿ ಇಲ್ದಂಗೆ, ತಾಯಿ ಅನ್ನೋಕ್ಕೆ ಜೊತೆಗೆ ಇರಬೇಕಿತ್ತು. ಬಟ್ ಆ ಹುಡುಗರ್ನ ಅನಾಥರು ಮಾಡಿ ಹೋಗ್ಬಿಟ್ಲು. ಅದೊಂದೇ ದುಃಖ ಪಾಪ. ನಮಗೂ ಅಷ್ಟೇ ತುಂಬಾ ದುಃಖ ಆಗ್ಬಿಡ್ತು, ನಂಬೋಕ್ಕಾಗಲಿಲ್ಲ, ತುಂಬಾ ಬೇಜಾರಾಗ್ಬಿಡ್ತು. ಅದೇ ಈ ವಿಚಾರ ಸುಮಾರು ಜನ ಕೇಳೋಕ್ಕಾಗಿರಲಿಲ್ಲ ಅಂಥೇಳಿ ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮತ್ತೆ ನಮ್ಮನ್ನೆಲ್ಲ ಬಿಟ್ಟು ಹೋಗೇ ಬಿಟ್ಟರು. ಇನ್ನೂ ಸ್ವಲ್ಪ ದಿನ ಇರ್ತಿದ್ರು ಖುಷಿ ಖುಷಿಯಾಗಿ ನಮ್ಮ ಜೊತೆಗೆ. ಬಟ್ ಇನ್ನೊಂದು ಏನಂದರೆ, ಯಾರ್ಯಾರ ಹಣೆ ಬರ ಎಷ್ಟೆಷ್ಟು ಇರುತ್ತೋ ಅಷ್ಟೇ. ಇವತ್ತು ನಾವು ಇರ್ತೀವಿ, ನಾಳೆ ಇರ್ತೇವೋ ಇಲ್ಲೋ ಗೊತ್ತಿಲ್ಲ ಇವತ್ತಿದ್ದವರು. ಬಟ್ ಇರೋಷ್ಟು ದಿನ ಖುಷಿ ಖುಷಿಯಾಗಿರೋಣ, ಇರೋ ದಿನಗಳನ್ನು ಎಂಜಾಯ್ ಮಾಡೋಣ ಅಂತ ಹೇಳ್ತೇನೆ ಅಷ್ಟೇ. ಸೊ ಬರ್ರಿ, ಅವತ್ತಿನ ದಿನ ಮನೆ ಕ್ಲೀನ್ ಮಾಡಿದ್ದು ಮತ್ತು ನಮ್ಮ ಅತ್ತೆಗೆ ಮೂರನೇ ದಿನ ಐದನೇ ದಿನ ನಮ್ಮ ಕಡೆ ತಿಥಿ ಮಾಡ್ತೇವೆ. ಸೊ ಅದನ್ನೆಲ್ಲ ಇದ್ರ ಜೊತೆ ನಾನು ಶೇರ್ ಮಾಡ್ತೀನಿ. ತೀರ್ಕೊಂಡಿದ್ದು ಶನಿವಾರ ಆಗಿದ್ದರಿಂದ ಶನಿವಾರ ನೈಟ್ ಬಂದುಬಿಡ್ತು ಮನೆಗೆ. ಹಾಗಾಗಿ ಸಂಡೇಗೆ ಕಾರ್ಯ ಎಲ್ಲ ಮುಗಿಸಿದ್ದು ಸಂಡೇ ಮೂರು ನಾಲ್ಕು ಗಂಟೆನೇ ಆಗಿಬಿಡ್ತು. ಸೊ ಅದಾದಮೇಲೆ ಅವತ್ತಿನ ದಿನನೇ ಎರಡನೇ ದಿನ ಮೂರನೇ ದಿನದ ಎಡೆ ಕೂಡ ಹಾಕ್ತೇವಲ್ಲ ಹಾಲು ತುಪ್ಪ, ಹಾಗಾಗಿ ಅದನ್ನು ಕೂಡ ಹಾಕಿದ್ವಿ.
ಕೊಡಿಲ್ಲಿ ಕೊಡಿಲ್ಲಿ.
ಹಾಕಿ ಮನೆ ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿರಿ.
ಏ.
ಎಲ್ಲ ಹಳೆ.
ನೆನ್ಪು ಮಾಡ್ಕೊಂಡು ಯಾರ್ಯಾರು ಅಂತ.
ಮನೆ ಕ್ಲೀನಿಂಗಲ್ಲಿ ಒಂದು ಸ್ವಲ್ಪ ಇವ್ರ ಮೆಮೊರೀಸ್ಗಳ ಸಿಕ್ಕಿದ್ವು, ಅವನ್ನ ಶೇರ್
ವಾವ್, ಎಷ್ಟು
ಅಯ್ಯೋ ಅಯ್ಯೋ,
ಮಾಡ್ಕೊತಾ ಇದ್ದಾರೆ.
ಚೆನ್ನಾಗಿತ್ತಲ್ಲ.
ಓಯ್, ಈಕೆ ಕೊಟ್ಟಳು ನೋಡಿ.
ಆ ಪ್ಲೇಸ್ನಾಗ ಈ ಪ್ಲೇಸ್ನಾಗ ಪುನೀತ್ ರಾಜ್ಕುಮಾರ ಫಸ್ಟ್ ಆ ಪ್ಲೇಸ್ ತೋರ್ಸು.
ತಡಿ ಫಸ್ಟ್ ಸ್ಟಾರ್ಟ್ ತಡಿ, ಫಸ್ಟ್ ಫಸ್ಟ್ ಹಿಂಗೆ ಬಂತು ನೋಡಿ ಇವಾಗ.
ಹ್ಮ್
ಇಲ್ಲಿ ನೋಡಿ, ಇಲ್ಲಿ ರಶ್ಮಿಕಾ.
ಕೊಡಮ್ಮ
ನಮ್ಮ ಬಾಸ್ ಮನೆ ಕ್ಲೀನ್ ಮಾಡ್ತಾ ಇದಾರೆ ನೋಡಿ ಗಾಯ್ಸ್. ಅಯ್ಯೋ ಹಿಂಗ ನೋಡ್ತದಲ್ಲೇ ಅದು, ಈ ಕಡೆ ಚಂದಕ್ಕೆ ನೋಡು. ಅವ್ನು ಇವನ್ ಕಾಣ್ತಾನಲ್ಲ, ಅವ್ನ ಕಣ್ಣ ಕಾಣಕತ್ತಿ ನೋಡಿ ನೀ.
ಪಾಪ, ಇದು ಬುಕ್ ಕೊಡು ಇಲ್ಲಿ.
ಇಲ್ಲಿ ನೋಡಿ ಇಲ್ಲಿ.
ಈ ಬುಕ್ ಪಿಂಕ್ ಕಲರ್.
ನೀ ಎಲ್ಲಿದ್ದೆ ಟೂ ತೌಸಂಡ್ ಟೂ?
ಆನಂದ್ ಕಲ್ಯಾಣಿ ಅವರು ಸುಮಾರು ಜನ ಕೇಳ್ತಾ ಇದ್ರಿ, ನೇತ್ರ ನೇತ್ರ ಕಲ್ಯಾಣಿ ಅವರ ಮನೆಯವರು ಯಾರು ಅಂತೇಳಿ. ಆನಂದ್ ಕಲ್ಯಾಣಿ ಅವರು ಇವ್ರು ಯಾರ ಯಾರ ಇದ್ದಂಗೆ ಅದನಲ್ಲ, ಪೈಲ್ವಾನ್ ಬಾಕ್ಸರ್.
ಈಗ ಈಗ ಯಾವ್ದೋ ಒಂದು ಇದು ಆಗೈತಿ ಊರಲ್ಲಿ.
ಹಾಂ ನೋಡ್ರಿ ಹೆಂಗಿದ್ದಾರೆ ಬಾಕ್ಸರ್, ಬೆಳ್ಳಗಿದ್ದಾನೆ, ಕೆಂಪು ಅದಾನ.
ಏ ಸುಮ್ಮನೆ.
ಇಲ್ಲಿ ನೋಡ್ರಿ ಇವ್ರದ್ದು ಹಳೇ ಟ್ರಂಕ್ ಅಂತಿದೆ ನೋಡಿ ಗೈಸ್, ಹಳೆ ಟ್ರಂಕು
ಇದು ಯಾರು? ಮಂಗಳ ಮಂಗಳ ಕೊಟ್ಟಿದ್ದು.
ಮಂಗಳ ಮಂಗಳ.
ಯಾರ ಮನೇಲಿ ಇರ್ತೈತಿ ಈಗ ಟ್ರಂಕು.
ಏಸು ನೋಡ, ಇವನ್ನೆಲ್ಲ ಇಟ್ಕೊಂಡು ನಾವು ಮನ್ಯಾಗ ಇರ್ಬೇಕು.
ಇವೆಲ್ಲ ಹಳೆ ಮೆಮ್ರೀಸ್, ಮೂರು ಮಂದಿ ಗಂಡು ಮಕ್ಕಳ
ಏ, ಇದು ನೋಡ್ಲಿ.
ಮೆಮೊರಲ್ಸ್ ಮ್ಯಾಮು.
ಮೆಮ್ರೀಸ್. ಇದು ಯಾರ್ದು ಯಾರ್ದಾರು? ಅಯ್ಯೋ ನಮ್ಮ ಮಾವ ಇದಾರೆ ನೋಡ್ರಿ, ರಾಜು ಆನಂದ್ ಅವರ ಅಪ್ಪಾಜಿ
ಹೊಸ
ಎಲ್ಲಿ
ಇವರು,
ವರ್ಷದ ಹಾರ್ದಿಕ ಶುಭಾಶಯಗಳು.
ಏ ಸಿಸ್ಟರ್ ಅಂತ ಹಾಕ್ಯಾರ ಅವರು.
ನಮ್ಮ ಮಲ್ಲಪ್ಪ ಮಾವ ಅವರು.
ಎಲ್ಲಿ ನೋಡಿ.
ಇದೇ ಯಾರು ಸಿಸ್ಟರ್ ಅದಾರ ಇದೇ ಬರ್ದದ್ದು.
ನಮ್ಮ ಬುಜ್ಜಿ ನೋಡ್ರಿ.
ಏ, ಇದು ನೋಡ್ಲೆ, ಮಂಗಳ ಕೊಟ್ಟಿದ್ದು
ಏ ಇದೇನೆ?
ಟೂ ತೌಸಂಡ್ ಸಿಕ್ಸ್ ಅಲ್ಲಿ.
ನೋಡಿ ಇವು ಇವಾಗ ಅಲ್ಲ, ಇವು ನೋಡು, ನೈಂಟಿ ನಾವೇ ಬರ್ದಲ್ಲ ಇವು ಏಟು ಅವಾಗ ಹೆಂಗ್ ಮಾಡ್ಯಾವ ನೋಡಿ ಇವು.
ಯಾರು ಕೊಟ್ರ ಕಾಣಿಕೆ? ಹ್ಞೂ
ಹಾ.
ಯಾರು ಕೊಟ್ರದು?
ಇದು ಗೊತ್ತಾಗ್ತಾ ಇಲ್ಲ, ಯಾರು ಕೊಟ್ಟಿರೋದು ಅವರೇ ಹೇಳ್ಬೇಕಂತ.
ಅವ್ರು ಬಂದು ಹೇಳ್ತಾರೆ ನೋಡಿ ಚಿಕ್ಕಪ್ಪ ನಿಂಗೆ.
ಓಪನ್ ಒಳಗೆ ತೋರ್ಸು ಹಿಂಗೆಲ್ಲ ಮಾಡಿರೋದು.
ಎಲ್ಲಿ ನೆನ್ಪಿರ್ಬೇಕು ಅವೆಲ್ಲ? ನಿನ್ನ ಪ್ರೀತಿಯ ಕಾಣಿಕೆ ಯಾರು ಕೊಟ್ಟಿದ್ರಲೇ ರಾಜ? ನಾನು ಇದ್ರಾಗ ನಾನು ಬಿಟ್ಟು ಯಾರು ಕೊಟ್ಟು?
ರಾಜ
ಎಲ್ಲರ ಮನೆಗೆ ಹೋಗಿರ್ತೀಯ, ಅವಾಗ ಕೊಟ್ಟಿರ್ತಾರೆ.
ನೋಡ್ರಿ ಇಲ್ಲಿ ರಾಜ ಅಂತ ಹೆಂಗ್ ಬರ್ತಾರ.
ನಮ್ಮ ಸಣ್ಣ ಚೋಟ ತಂಗಿಯವರು ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇದ್ದಾರೆ. ಬಂದು ಬಂದೆ ಯಾರ ಲತಕ ಅಂದ್ಕೋ, ನಾನಲ್ಲ.
ತೋರಿಸ್ಬೇಡವಾ?
ಉಡಾಳಿನ ತೋರ್ಸೋಣ ವಿಡಿಯೋದಾಗ ತೋರ್ಸಕ್ಕಾಗಲಿಲ್ಲ. ನಮ್ಮ ಕಣ ನೋಡಿವ ಎಷ್ಟು ಮುದ್ದು ಕಾಣಕಂತೀಯಲ್ಲಿ.
ಈ ಥರ ಎಲ್ಲ ಸೇರಿದಾಗ ಒಂಥರ ಖುಷಿ ಖುಷಿಯಾಗಿ ನಕ್ಕಂತ ಇರ್ತಿದ್ವಿ ಎಲ್ಲರೂ. ಈ ಟೈಮಲ್ಲಿ ನಮ್ಮ ಅತ್ತೆ ಇಲ್ಲ, ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ.
ಬೇಡ.
ಬೇಡ ಬೇಡ, ಮಮ್ಮು ಬೇಕಾ? ಏ ಮಮ್ಮು ಬೇಡ, ಮಮ್ಮು ಬೇಡ, ಮಮ್ಮು ಬೇಡ.
ಮೊಮ್ಮು ಬೇಕಾ? ಮೊಮ್ಮು ಬೇಡ, ಮೊಮ್ಮು ಬೇಡ. ಬಾ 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 ಬಾ.
ಓಯ್ ಅಮ್ಮ, ಹ್ಞೂ ಅಮ್ಮ.
ಈ ಸಿಟ್ಟೈತ್ ನೋಡು.
ಹುಟ್ಟುಕ
ಎಷ್ಟು ಭಾಷೆ ಒಳಗದವು?
ಇವೇನು ಮೇಬಿ ನಮ್ಮ ಮನೆಯವ್ರದ್ದು ಇರ್ಬೇಕನ್ನಿದು. ಏನ್ರಿ ನಿಮ್ದೇನ್ರಿ?
ಯಾವ ಯಾವ ಭಾಷೆದಲ್ಲಿ ಬರ್ದಿ ಚಿಕ್ಕಪ್ಪ?
ಇದು ಇಂಗ್ಲೀಷು, ಕನ್ನಡ, ಇದು ಬೆಂಗಾಳಿನೇ ಇರಬೇಕು.
ಕನ್ನಡ.
ಇದು ಆ ಕಡೆ ಒಡಿಸ್ಸಾದ ಕಡೆ ಇದೆಲ್ಲ ಲ್ಯಾಂಗ್ವೇಜು ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಇಂಗ್ಲೀಷು, ಇದು ಹಿಂದಿ, ಕನ್ನಡ, ರಾಜ್, ಇದೆಲ್ಲ ರಾಜಸ್ಥಾನಿ ಲ್ಯಾಂಗ್ವೇಜಲ್ಲಿ, ಮರಾಠಿ ತಮಿಳಲ್ಲಿ, ಇದು ಮಲಯಾಳಮಲ್ಲಿ.
ರೈಸ್ ದೊಡ್ಡದು ಕೊಡ್ಬೇಕು ತಾನೆ, ಎಷ್ಟು ಚಿಕ್ಕ ಇದು?
ಇದು ಎನ್ ಸಿ ಸಿದು ನಮ್ಮದು. ಎನ್ ಸಿ ಸಿ ಇದ್ರ ಕ್ಯಾಂಪಿಗೆ ಹೋದಾಗಿಂದು. ಏನು ಹೇಳು, ಹಿಂಗೆ ಹಾಕೊಳ್ಳೋದು.
ಅದು ದೊಡ್ಡದು ಕೊಡ್ತಾರೆ ತಾನೆ. Wow, N C C.
ಯಾವ ಕ್ಯಾಂಪಿಗೆ ಹೋಗಿದ್ದಿ?
Senior under officer
ಹ್ಞೂ
ನಾನು N C C.
national integration ಕ್ಯಾಂಪಿಗೆ ಹೋಗಿದ್ದರು.
ಅವ್ರ ಮದುವೆ ಆದ ಹೊಸತರಲ್ಲಿ ಫೋಟೋ ತೆಗೆಸ್ಕೊಂತಾರಲ್ಲ, ನಮ್ಮಪ್ಪ ನಮ್ಮ ಒಂದು ಕೂಡ ಹಿಂಗೆ ಐತಿ ಫೋಟೋ. ಇವರು ಮದುವೆ ಆದ ಹೊಸತರಲ್ಲಿ ಹೆಂಗದಾರ ನೋಡ್ರಿ, ಒಂಥರ ಚಂದ ಹಳೆ ಕಾಲದ ಹೀರೋಯಿನಿ ಥರ ಇದ್ದಾಳೆ. ನಮ್ಮ ಮಾವನ ನೋಡ್ರಿ ಎಷ್ಟು ಮಸ್ತ್ ಅದಾರ ಅವಾಗ. ಇವು ಇವರಿಂದನೇ ಅನ್ಸುತ್ತೆ ಮೋಸ್ಟ್ಲಿ ಇವ್ರು ಮೂರು ಮಂದಿ ಮಕ್ಕಳು ಇಂಥ ಹ್ಯಾಂಡ್ಸಮ್ ಆಗಿರೋದು. ಸೊ ಅದು ಬಳಿಬೇಕಾದ್ರೆ ಒಂದೊಂದು ಮೆಮೊರಿ. ಈ ಟೈಮಲ್ಲಿ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡ್ತಿದ್ಲ ಮತ್ತೆ. ಸೊ ಇದು ನೋಡ್ರಿ ದೊಡ್ಡ ಮಗ ಆನಂದ್ ಅಂಥೇಳಿ. ನಮ್ಮ ನಮ್ಮ ಅತ್ತೆಗೆ ಮೂರು ಜನ ಮಕ್ಕಳು ಗೊತ್ತಿರ್ತೈತೆ ನಿಮ್ಗೆ. ಸೊ ಅದು ಇವರು ಅಂದರೆ ನಮ್ಮ ಅತ್ತೆ ಮೊದಲನೆಯ ಮಗ. ನಮ್ಗೆ ಆ್ಯಕ್ಚುಲಿ ನಂಗೆ ಮಾಮಾರು ಆಗ್ತಾರಲ್ಲ, ನಮ್ಮ ಮನೆಯವ್ರ ರಾಜು ಅವರ ಅಣ್ಣ. ಸೊ ಇದು ರಾಜು ನೋಡ್ರಿ ಹೆಂಗದಾನ. ಸೊ ಅದೊಂದು ಒಂಥರ ಈ ಟೈಮಲ್ಲಿ ಒಟ್ಟು ಖುಷಿ ಖುಷಿಯಾಗಿರ್ಬೇಕು ಅಂತಿದ್ಲ. ಮತ್ತು ಬೇಜಾರು ಮಾಡ್ಕೊಂಡ್ರೆ ಬೇ ಬೇಜಾರಾಗಿ ಇರಬೇಡ್ರಿ, ಖುಷಿ ಖುಷಿಯಾಗಿರ್ರಿ ಅಂತ ಅಂತಿದ್ಲು. ಹಿಂಗಾಗಿ ಮನೆ ಬಳೆ ಮುಂದೆ ಇವೆಲ್ಲ ಒಂದೊಂದು ಮೆಮ್ರೀಸ್ ಸಿಕ್ಕವು. ಸ್ವಚ್ಛ ಮಾಡ್ತಾ ಇದ್ವಲ್ಲ ಮನೇನ, ಐದನೇ ದಿನಕ್ಕೆ ತಿಥಿ ಮಾಡ್ಬೇಕಂತೇಳಿ ಒಲಿ ತಕ್ಕೊಳ್ಳೋದು ಅಂಥೇಳಿ ಮಾಡ್ತಾರಲ್ಲ. ಸೊ ಆ ಟೈಮಲ್ಲಿ ಇವೆಲ್ಲ ಸಿಕ್ಕು. ಹಂಗೆ ಸ್ವಚ್ಛ ಮಾಡೋ ಟೈಮಲ್ಲಿ ಎಲ್ಲ ಸ್ವಚ್ಛ ಮಾಡ್ಕೊಂಡ್ವಿ. ಅದಾದಮೇಲೆ ಕೂಡು ಉಣ್ಣಾಕ ಅಂಥೇಳಿ ಬರ್ತಾರೆ ದಿನ ಒಬ್ಬೊಬ್ಬರು ಅಡುಗೆ ಮಾಡಿಕೊಂಡು. ಅಂದರೆ ನಮ್ದು ಏನು ಸತ್ತು ಮನೇಲಿ ಇಸ್ಬಾಯಿ ಅಂತ ತೊಳೆದು ಊಟಕ್ಕೆ ಹಾಕಿ ಕೂ ಅವರು ಅಡುಗೆ ಮಾಡ್ಕೊಬರ್ತಾರೆ, ಎಲ್ಲರೂ ಕೂಡಿ ಊಟ ಮಾಡೋದು ಅಂಥೇಳಿ ಮಾಡ್ತಾರೆ. ಕ್ಲೀನ್ ಮಾಡ್ತಾಯಿದ್ವಲ್ಲ ಅವತ್ತೇ ನಮ್ಮ ಅತ್ತೆ ಅಕ್ಕ ಅಂತೆ ಅವರು, ಅವರು ಮಾಡ್ಕೊಂಬಂದಿದ್ರು.
ಇಲ್ಲ, ಚಿಕ್ಕಪ್ಪನ ಹತ್ರ ವೇಸ್ಟ್ ಮಾಡ್ತಾಳೆ.
ತುಂಬ ಚೆನ್ನಾಗಿ ಅಡುಗೆ ಮಾಡ್ಕೊಬಂದಿದ್ರು, ಪಲ್ಯಗಳು ಎಲ್ಲ ಅದನ್ನು.
ಈಗೇನು ಊಟ ಮಾಡ್ಯಾಳ?
ಸೊ ಕ್ಲೀನ್ ಒಂದು ಮಾಡಿ ಸುಸ್ತಾಗಿತ್ತು. ಮಧ್ಯಾಹ್ನ ಇನ್ನೂ ನಾವು ಫ್ರೆಶ್ ಕೂಡ ಆಗಿದ್ದಿಲ್ಲ, ಇನ್ನೂ ಕ್ಲೀನ್ ಮಾಡೋದಿತ್ತು.
ನಾ ಹೇಳ್ದೆ ಕೊಡು, ಸರಿ ಬೇಡ.
ಅಡುಗೆ ಮನೆ ಒಂದು ಕ್ಲೀನ್ ಮಾಡೋದಿತ್ತು ಇನ್ನು.
ಆಕೆ ಈಗ ಊಟ ಮಾಡ್ಯಾಳ.
ಮನೆಯೆಲ್ಲ ಸ್ವಚ್ಛಾಗಿತ್ತು, ಮೇಲ್ಗಡೆ ಸಜ್ಜ ಮತ್ತು
ನೀವು ಇಬ್ರು ಕುಂದ್ರ ಅಮ್ಮಗ ಕುಂದ್ರ.
ಈಗ ತಾನೇ ಎರಡು ಸತಿ ಆಕ್ಸಿಡೆಂಟ್ ಉಂಡಿನಿ.
ರೂಮ್ಗಳೆಲ್ಲ ಸ್ವಚ್ಛಾಗಿದ್ವು. ಮಧ್ಯಾಹ್ನ ಊಟ ಮಾಡೋಣ ಅಂಥೇಳಿ ಎಲ್ಲರೂ
ತೆಗೆದು
ಸ್ವಲ್ಪ
ಕುತ್ಕೊಂಡು ಊಟ ಮಾಡಕೊಂತೀವಿ ನೋಡ್ರಿ.
ಆ ಕಡೆ
ನಮ್ಮ ಕಡೆ
ಸಿದ್ದವ್ವ
ಕುಂದಿರ್ತಾರೆ ಮೇಲೆ.
ಪದ್ಧತಿ ಐತಿ ಹಿಂಗೆ ಕೂಡು ಉಣ್ಣೋದು ಅಂಥೇಳಿ.
ಬೇ ಒಂದೊಂದು ಹಾಕು ಬೇ, ಒಂದೊಂದು ಹಾಕು.
ಕರ್ಜಿಕಾಯಿ ಅಷ್ಟ ತಿಂತೀಯ?
ದಿನ ಒಬ್ಬೊಬ್ರು ಬರೋರ ಆಗಿದ್ರು.
ಒಂದ್ ಸ್ವಲ್ಪ ಉಣಿಸ್ತೀನಿ ಬಾ ಬಾ
ಜೊತೆಗೆ ಇವು ಕ್ಲೀನಿಂಗ್ ಒಂದು ಅದು
ಹ್ಞೂ ಅಮ್ಮ
ಬಾ ಇಲ್ಲಿ ಬಾ.
ಇದು ಅಂತ ಇವ್ರ ಇವ್ರ ಅಜ್ಜಿ ಇವರ ಮಾಡ್ಕೊಂಬಂದಿದ್ರು.
ಸಮಾಧಾನ ಇಲ್ದೇನೆ ಆಲೆ ಉಣ್ಣ ಕುಂತಾಳ ಪಾಪ.
ಸೊ ಹೊಟ್ಟೆ ಒಂದು ಭಯಂಕರ ಹಸ್ಬಿಟ್ಟಿತ್ತು. ಬೆಳಗ್ಗೆ ಏನೋ ತಿಂಡಿ ತಿಂದಿದ್ವಿ, ಆ ಕ್ಲೀನ್ ಮಾಡೋ ಹೊರ್ತಕ್ಕೆ ಭಯಂಕರ ಹಶ್ವಾಗ್ಬಿಟ್ಟಿತ್ತು. ಬೇಗ ಬೇಗ ಕೊಡಮ್ಮ ಅಂತ ಹೇಳಂತ ಇದ್ವಿ. ಹಿಂಗೆ ಅದು ಇಸ್ಬಾಯಿ ತೊಳೆದಂದ್ರೆ ಸ್ವೀಟ್ ಏನಾರ ತಿನ್ಸೋದು ಅಂಥೇಳಿ ಅವ್ರು ಮಾಡ್ಕೊಂಬಂದಿರೋ ಕರ್ಚಿಕಾಯಿನ ಫಸ್ಟ್ ಎಲ್ಲರಿಗೂ ತಿನ್ನಿಸ್ತಾರೆ. ಅದಾದಮೇಲೆ ಸೊ ನಮ್ಮ ಮೈದ್ನಾನೇ ಏನೋ ಇದು ಅಸ್ಥಿ ಬಿಡಕ್ಕೆ ಹೋದ್ನಲ್ಲ, ಹಾಗಾಗಿ ಅವನು ತಲೆ ಬಳ ಕೊಡ್ಬೇಕು ಪದ್ಧತಿ ಐತಂತೆ, ಹಾಗಾಗಿ ಅವನೇ ತಲೆ ಬಳ ಕೊಟ್ಟಿದ್ದ. ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ಮನೆ ಕ್ಲೀನಿಂಗ್ ಅಂದರೆ ಸುಸ್ತು ಒಂದು ಆಗ್ಬಿಟ್ಟಿರ್ತೈತಲ್ಲ, ಹಾಗಾಗಿ ಭಯಂಕರ ಸುಸ್ತಾಗ್ಬಿಟ್ಟಿದ್ವಿ ಎಲ್ಲರೂ. ಎಲ್ಲರೂ ಕೂಡಿ ಊಟ ಮಾಡ್ಕೊಂಡ್ವಿ. ಊಟ ಮಾಡಿ ಇನ್ನೂ ಕ್ಲೀನಿಂಗ್ ಐತಿ ಅಂಥೇಳಿ ಬಟ್ ಹಬ್ಬ ಹರಿದಿಂದ ಕ್ಲೀನ್ ಮಾಡ್ತಿದ್ವಿ. ಬಟ್ ಈ ಥರ ಎಲ್ಲರೂ ಸೇರಿ ಹಿಂಗೆ ನಮ್ಮ ಅತ್ತೆ ಹೋ ಹೋಗ್ಕಳ ಆಕಿಗೋಸ್ಕರ ಹಿಂಗೆ ಮನೆ ಕ್ಲೀನ್ ಮಾಡ್ತೇವೆ ಅಂತ ಕನಸ್ನಾಗೂ ಅಂದ್ಕೊಂಡಿದ್ದಿಲ್ಲ ಬಿಡ್ರಿ. ಅಷ್ಟು ಗಟ್ಟಿರಕ್ಕಿ ಆಕಿ ಸಾಯ್ತಾಳ ಅನ್ನೋದು ಒಂದು ಚೂರೂ ಇರಲಿಲ್ಲ. ನಿಜಕ್ಕೂ ಇದು ಒಂಥರ ಈ ಸಿಚುವೇಶನ್ ಹೆಂಗಿತ್ತಪ್ಪ ಅಂತ ಹೇಳಿದರೆ ನೆನ್ಸ್ಕೊಳಕ್ಕೂ ಆಗಲ್ಲ. ಈಗೂ ಕೂಡ ಮನ್ಸಿಗೆ ಬೇಜಾರಾಗ್ತತಿ. ಇದು ತಿಥಿ ದಿನ, ಐದನೇ ದಿನ ತಿಥಿ ಮಾಡೋ ದಿನ. ಹೂವು ಅಂದ್ರೆ ಅಷ್ಟಿಷ್ಟ ನಮ್ಮ ಅತ್ತೆಗೆ. ಎಲ್ಲಿಗೆ ಹೋದ್ರೂ ಗಿಡ ಅವ್ರು ಕೊಟ್ಟಿಲ್ಲ ಅಂದರೆ ಅದು ಎತ್ಕೊ ಬಂದಾದರೂ ಗಿಡ ಹಚ್ತಿದ್ಲು. ಅಂಥದ್ದು ಮನೆ ಮುಂದೆ ಹೂವು ಎಷ್ಟು ಬಿಟ್ಟಿದ್ದಾವೆ, ಯಾರಿಗೂ ಮುಟ್ಟಕ್ಕೆ ಬಿಡ್ತಿದ್ದಿಲ್ಲ. ಸೊ ಅದೊಂದು ಮೆಮೊರಿ ಇರಲಿ ಅಂತೇಳಿ ಹೂವಿನ ಗಿಡ ತೋರಿಸ್ಕೊ ತೋರಿಸಿದೆ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ನೋಡಿ, ಅದು ತಿಥಿ ದಿನ ತುಂಬ ಗ್ರ್ಯಾಂಡಾಗಿಯೇ ಮಾಡಿಸಿದ್ವಿ. ಆಕಿನೂ ಹಂಗೆ ಯಾವಾಗ್ಲೂ ಇಷ್ಟು ಇಲ್ಲ ಅಂದ್ರೂ ಒಂಥರ ಗ್ರ್ಯಾಂಡಾಗೇ ಇರಲಿ, ಖುಷಿ ಖುಷಿಯಾಗೇ ಇರಲಿ. ಆ ಹಬ್ಬ ಹರಿದಿನ ಬಂದ್ರೂ ನಮ್ಮ ಕೈ ತುಂಬ ಬಳೆ ಇಡ್ಸೋದು, ಚಂದಕ್ಕೆ ಸೀರೆ ಉಟ್ಕರ್ರಿ ಅಂತ ಅನ್ನೋದು. ಡ್ರೆಸ್ ಗೀಸ್ ಹಾಕ್ಯಂಡ್ರೆ ಇಷ್ಟಪಡ್ತಿದ್ದಿಲ್ಲ. ಸೀರೆ ಉಟ್ಕರ್ರಿ, ರೆಡಿ ಆಗ್ರಿ, ತಲೆ ತುಂಬ ಹೂ ಮುಟ್ಕರ್ರಿ, ಮನೆ ಮುಂದೆ ಹೂ ಬಿಟ್ಟಿರ್ತಿದ್ವು, ಹೂ ಕಟ್ಟಿ ಹೂ ಮುಡ್ಸೋದು, ಕೈ ತುಂಬ ಬಳೆ ಹಾಕ್ಸೋದು ಭಾಳ ಮಾಡ್ತಿತ್ತು ನಮ್ಮ ಅತ್ತೆ. ಈಗ ನಮ್ಗೆ ಹೊಲಿ ಬಂದತಿ ಅಂಥೇಳಿ ಅದು ಹೊಲಿ ಬಳೆ ತೆಗಿಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೆ ನಮ್ಮ ಅತ್ತೆ ಯಾವಾಗಲೂ ಬಳೆ ಇಡಿಸ್ತಿದ್ಲು. ಬಳೆ ಇಡಿಸ್ತಿದ್ಲು ಅಂದರೆ ಇಡ್ಸೋರು ಇದ್ದಾರೆ, ಬಟ್ ಅದೊಂದು ಮೆಮ್ರಿ ನಮ್ಮ ಅತ್ತೆ ಇಡಿಸ್ತಿದ್ಲಲ್ಲ ಅಂಥೇಳಿ ನಮ್ಮ ಅತ್ತೆ ಸ್ಥಾನನ ಅವ್ರ ತಂಗಿ, ಅವರು ಪಕ್ಕಕ್ಕೆ ಅದಾರ ಅವ್ರ ತಂಗಿ, ಅವ್ರ ತಂಗಿನ ನಮಗೆ ಬಳೆ ಇಡಿಸಿದ್ಲು. ಸೊ ಕೈ ತುಂಬ ಬಳೆ ಇಡ್ಸೋ ಆಸೆ ಆಕಿಗೆ ಯಾವಾಗಲೂ, ಯಾವ ಹಬ್ಬ ಹರಿದಿನ ಬಂದ್ರೂ. ಈಗ ಇವಳು ಸಣ್ಣವಳು ಈಗ ಬಂದಿದ್ದಾಳೆ, ನಾವಿಬ್ಬರು ಈಗ ಸುಮಾರು ಹತ್ತು ವರ್ಷದಿಂದ ಇದ್ವಲ್ಲ, ಇಬ್ರಿಗೂ ಅಷ್ಟೇ ಯಾವ ಹಬ್ಬ ಹರಿದಿನ ಬರಲಿ ಏನೇ ಬರಲಿ ಕೈ ತುಂಬ ಬಳೆ ಇಡ್ಸೋದು, ಅದನ್ನು ಮಾತ್ರ ಮಿಸ್ ಮಾಡ್ತಿದ್ದಿಲ್ಲ. ಫಸ್ಟ್ ಕಳೆ ಬಳೆ ಇಟ್ಕೊಬರ್ರವ ಬಳೆ ಇಟ್ಕೊಬರ್ರವ ಅಂತಿದ್ಲು. ನಾವಿಬ್ಬರು ಬಳೆ ಇಟ್ಕೊಂಡ್ವಿ. ಅದಾದಮೇಲೆ ಇನ್ನು ಸಣ್ಣ ಸೊಸೆ ಸಣ್ಣಕ್ಕಿ ನಮ್ಮ ತಂಗಿ ಇಟ್ಕೊಳಕತ್ತಿದ್ಲು ನೋಡಿರಿ. ಒಂದು ಒಂಬತ್ತೊಂಬತ್ತು ಬಳೆ ಇಟ್ಕೊಂಡ್ವಿ. ಅಂದರೆ ಅದು ಒಲಿ ತೆಗಿಯೋಕ್ಕೋಸ್ಕರ ಹಳೆ ಬಳೆ ಎಲ್ಲ ತೆಗೆದು ಹೊಸ ಬಳೆ ಇಟ್ಕೋಬೇಕಂತೆ, ಹಾಗಾಗಿ ಬಳೆ ಕೂಡ ಇಟ್ಕೊಂಡ್ವಿ. ಮಾರನೇ ದಿನ ನಮ್ಮ ಅತ್ತೆಗೆ ಉಡ್ಸಿದ ಸೀರೆ ಇದೆ, ಪ್ರೀತಿಯ ಮೊಮ್ಮಗಳಿಕ್ಕಿ, ಹಾಗಾಗಿ ಅಕ್ಕಿಗೆ ಫಸ್ಟ್ ಉಡ್ಸ್ಬಿಟ್ರಾತ ಆ ಸೀರೆನ ಅಂಥೇಳಿ ಅಕ್ಕಿಗೆ ಉಡಿಸಿ, ಅಕ್ಕಿ ಚಸ್ಮನ ಹಾಕಿ, ಅಕ್ಕಿ ಹಚ್ಕೊಂತಿದ್ದಿದ್ದ ಸ್ಟಿಕ್ಕರ್ನ ಹಚ್ಚಿ ಒಂದು ಸ್ವಲ್ಪ ನಮ್ಮ ಅತ್ತೆನ ಅಲ್ಲಿ ರೀಕ್ರಿಯೇಟ್ ಮಾಡಿದ್ವಿ ಅಷ್ಟೇ. ಒಂದು ಇದ್ದಿದ್ರೆ ಖುಷಿ ಪಡ್ತಿದ್ಲಕ್ಕಿ ಈಕಿ ಉಟ್ಕೊಂಡಿರೋ ಸೀರೆ ನೋಡಿ. ಫಸ್ಟ್ ಟೈಮ್ ಈಕಿ ಕೂಡ ಸೀರೆ ಉಟ್ಕೊಂಡಿದ್ದು, ಅವ್ರ ಅಮ್ಮನ ಸೀರೆನೇ ಉಡಂಗಾಯ್ತು ಈಕಿಗೆ. ಅವ್ರ ಅಮ್ಮನ ಥರನೇ ಕಾಣ್ತಾ ಇದ್ಲು. ಹೇಳ್ಕೊಳಕ್ಕೂ ಆಗ್ತಿಲ್ಲ, ಇರಲಿ, ಏನು ಮಾಡೋಕ್ಕಾಗಲ್ಲ ಅಲ್ಲ ಎಲ್ಲ ಟೈಮು. ಸೊ ಹಾಗಾಗಿ ಸೀರೆ ಅಕ್ಕಿಗೆ ಸೀರೆ ಉಡ್ಸಿದ್ವಿ. ಮತ್ತು ಅವತ್ತಿನ ದಿನನೇ ಇನ್ನೊಬ್ಬರು ಊಟ ಮಾಡ್ಕೊ ಅಡುಗೆ ಮಾಡ್ಕೊ ಬಂದಿದ್ದರು. ಅವ್ರ ತವ್ರ ಮನೆಯಿಂದ ಬಂದಿತ್ತು ನಮ್ಮ ಅತ್ತೆ ತವ್ರ ಮನೆಯಿಂದ. ಸೊ ಅವಾಗ ಎಲ್ಲರೂ ಕೂಡಿ ಅದನ್ನು ಕೂಡ ಊಟ ಗೀಟ ಮಾಡ್ಕೊಂಡ್ವಿ. ಒಟ್ಟಲ್ಲಿ ಒಂದು ಈಗ ಒಂದು ವಾರ ಇದ್ವಿ ಅಂದರೆ ಒಂದು ವಾರನೂ ಅವ್ರು ಇವ್ರು ಅಡುಗೆ ಮಾಡ್ಕೊಂಬರೋದು, ಅವ್ರು ಇವ್ರು ಬರೋದು, ಅದರೊಳಗೇನೆ ಒಂದು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ವಿ. ಮಾಡ್ಕೊ ಕೂಡು ಉಣ್ಣಕ್ಕೆ ಬರೋದು, ಮಾತಾಡ್ಸೋಕೆ ಬರೋದು ಮಾಡ್ತಾ ಇರ್ತಿದ್ರಲ್ಲ, ಹಾಗಾಗಿ ಒಂದು ಸ್ವಲ್ಪ ಅದರಲ್ಲೇ ಬ್ಯುಸಿ ಆಗಿದ್ವಿ. ಅದರಲ್ಲೂ ಈಗ ನಮ್ದು ಇದು ಕೆಲಸನೇ ಇದು ಅಂತ ಅಂದಾಗ ಒಂದು ಸ್ವಲ್ಪ ಮೆಮೊರಿಗೆ ಇರಲಿ ಅಂತ ಹೇಳಿ ಒಂದು ಚೂರು ಚೂರು ಆ ಅಲ್ಲಲ್ಲೇ ಅಲ್ಲಲ್ಲೇ ಸಿಕ್ಕಿರೋ ಸ್ಪಾಟ್ಗಳನ್ನಷ್ಟೇ, ಎಲ್ಲದನ್ನೂ ನನಗೆ ವಿಡಿಯೋ ಎತ್ಕೊಳ್ಳೋಕ್ಕಾಗಿಲ್ಲ.
ಬಟ್ ಒಂದು ಲೆಕ್ಕದಲ್ಲಿ ಹಿಂಗಿಂಗೆ ಇವರು ನಮ್ಮತ್ತೆ ಅಕ್ಕ, ನನ್ನ ಆ್ಯನಿವರ್ಸರಿ ವ್ಲಾಗಲ್ಲಿ ನೋಡಿರ್ತೀರ ನೀವು. ಸೊ ಹಾಗಾಗಿ ಒಂದು ಸ್ವಲ್ಪ ಮೆಮೊರಿ ಇರಲಿ ಅಂಥೇಳಿ ಆ ವಿಡಿಯೋ ಎತ್ಕೊಂಡೆ. ಸೊ ಅದೇ ಹೇಳಿದ್ನಲ್ಲ, ಒಬ್ಬರು ಈ ಕಡೆ ಆರೆಂಜ್ ಪರ್ಪಲ್ ಕಲರ್ ಸೀರೆ ಉಟ್ಕೊಂಡಿದಾರಲ್ಲ, ಅವರು ಅವತ್ತು ಅಡುಗೆ ಮಾಡ್ಕೊಬಂದಿದ್ರು. ಸೊ ಊಟ ಗೀಟ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ, ನಮ್ಮ ಅತ್ತೆದೆ ಹಾಗೆ ಹೀಗೆ ಅಂತ ಹೇಳಿ. ಆ ಟೈಮಲ್ಲಿ ಎಲ್ಲರದು ಒಂದು ವಿಡಿಯೋ ಎತ್ಕೊಂಡೆ ಅಷ್ಟೇ, ಒಂದು ಮೆಮೊರಿ. ಈ ಟೈಮಲ್ಲಿ ನಮ್ಮ ಅತ್ತೆ ಇದ್ದಿದ್ದರೆ ಖುಷಿ ಪಡ್ತಿದ್ಲು, ಹಾಗಾಗಿ ಅದೊಂದು ವಿಡಿಯೋ ಎತ್ಕೊಂಡೆ. ಅದಾದಮೇಲೆ ಮನೆಯಲ್ಲಿ ಒಂದು ಮೃತ್ಯುಂಜಯ ಹೋಮ ಮತ್ತು ನವಗ್ರಹ ಪೂಜೆ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ. ನಾವು ಇರೋದ್ರಲ್ಲೇ ನಾವು ಈ ಕಡೆ ಕೆಲ್ಸಕ್ಕೆ ಬಂದುಬಿಟ್ರೆ ಮತ್ತೆ ಇನ್ನು ತಿಂಗಳಾಗೋವರೆಗೂ ಹೋಗೋಕ್ಕಾಗಂಗಿಲ್ಲ, ಪದೇ ಪದೇ ರಜೆನೂ ಸಿಗಲ್ಲಲ್ಲ ಡ್ಯೂಟಿ ಮಾಡೋಕ್ಕೆ ಅಂಥೇಳಿ ಸ್ಯಾಟರ್ಡೇ ನವಗ್ರಹ ಹೋಮ ಮತ್ತು ಮೃತ್ಯುಂಜಯ ಹೋಮ, ನವಗ್ರಹ ಪೂಜೆ ಮತ್ತು ಮೃತ್ಯುಂಜಯ ಹೋಮ ಇಟ್ಕೊಂಡಿದ್ವಿ. ಇದೊಂದು ಪೂಜೆ ಮಾಡಿಸಿದ್ರೆ ಮನ್ಸಿಗೆ ಒಂದು ಸ್ವಲ್ಪ ಖುಷಿನೂ ಆಕತಿ, ಸಮಾಧಾನನೂ ಆಕತಿ, ಇನ್ನು ಮತ್ತೇನೋ ಆತ್ಮ ಕೂಡ ಒಂದು ಸ್ವಲ್ಪ ಆರಾಮಾಗಿರ್ತೈತಿ ಅಂಥೇಳಿ ಕೇಳಿದ್ವಿ. ಕೇಳತ್ಲೆ ಪೂಜೆ ಮಾಡಿಸ್ರಿ ಅಂತ ಹೇಳಿದರು, ಹಾಗಾಗಿ ಪೂಜೆ ಮಾಡಿಸಿದ್ವಿ. ಇಬ್ಬರು ಕೂಡ ಸೇರಿಕೊಂಡು, ನಾನು ನೇತ್ರ ಇಬ್ಬರು ಸೇರಿ ಅಡುಗೆ ಮಾಡ್ಕೊಂಡ್ವಿ. ಅಂದರೆ ಮನೆಯಲ್ಲೇ ಎಲ್ಲ ಸಿಹಿ ತಿಂದು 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 ಬೇಜಾರಾಗ್ಬಿಟ್ಟಿತ್ತು, ಜಿಲೇಬಿ, ಮೈಸೂರು ಪಾಕು, ಕರ್ಚಿಕಾಯಿ ಅಂಥೇಳಿ. ಅದಕ್ಕೆ ಅವಳು ರವೆ ಮತ್ತು ಕಡಲೆಬೇಳೆ ಹಾಕಿ ಹುಗ್ಗಿ ಮಾಡ್ತೀನಿ ಅಂಥೇಳಿ ಹುಗ್ಗಿ ಮಾಡಿದ್ಲು.
ಚಮಚದಲ್ಲಿ ಹಾಕು. ಏನು ಪಾಯಸ?
ಸೊ ಇಬ್ಬರು ಸೇರ್ಕೊಂಡು ಅಡುಗೆ ಮಾಡ್ಕೊಂಡ್ವಿ ಅವತ್ತಿನ ಪೂಜೆಗೆ. ಆ ಪೂಜೆ ಒಂದು ಮುಗಿಸ್ಕೊಂಡು ಪೂಜೆಗೆ ರೆಡಿ ರೆಡಿ ಮಾಡ್ತಾಯಿದ್ರು. ಇತ್ಲಾಗ ಅಡುಗೆ ಕೂಡ ರೆಡಿ ಆಗ್ತಾಯಿತ್ತು. ನಾವು ಕೂಡ ಫ್ರೆಶ್ ಆಗಿ ಎಲ್ಲ ಮಾಡ್ಕೊಂಡು ಅಡುಗೆಗೆ ನಿಂತಿದ್ವಿ. ಅಡುಗೆ ಎಲ್ಲ ಮಾಡ್ಕೊಂಡ್ವಿ. ಮಾಡಿಕೊಂಡು ಸ್ವಾಮಿಯರಲ್ಲೇನೋ ಅವ್ರು ರೆಡಿ ಮಾಡ್ತಾಯಿದ್ರು, ಏನೋ ಗೋ ಬಾದಾಮಿ ಅವನ್ನೆಲ್ಲ ಇಷ್ಟ ನಮ್ಮ ಅತ್ತೆಗೆ, ಹಾಗಾಗಿ ಸ್ವಲ್ಪ ಅವನು ಕೂಡ ಎಲ್ಲ ಹಾಕಿ ಪಾಯಸ ಮಾಡಿದ್ಲು. ಇಲ್ಲಿ ಇವರು ಕಳಸ ಕೂಡ ಎಲ್ಲ ರೆಡಿ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಂಡ್ರು. ಇನ್ನು ಪೂಜೆಗೆ ಕೂಡಬೇಕಾಗಿತ್ತು. ಸೊ ಹಂಗಾಗಿ ಪೂಜೆ ಕುತ್ಕೊಂಡು ಪೂಜೆ ಮುಗಿಸ್ಕೊಂಬಿಡೋಣ, ಅದಾದಮೇಲೆ ಇನ್ನು ಲೇಟ್ ಆಗಿಬಿಡ್ತೈತೆ ಮತ್ತು ಮಧ್ಯಾಹ್ನ ಊಟಕ್ಕೆ ಅಂಥೇಳಿ ಬೇಗ ಬೇಗ. ಚೆಂದಾಗಿತ್ತು ಇದು ನವಗ್ರಹಗಳ ಇಟ್ಟು ಕಳಸ ಇಟ್ಟು ಪೂಜೆ ಮಾಡಿರೋದು. ಮತ್ತು ಆವತ್ತಿನ ದಿನ ಒಂಥರ ಮನ್ಸಿಗೆ ತುಂಬಾ ಸಮಾಧಾನ ಅಂತ ಅನ್ನಿಸ್ತು.
ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಮೀಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಸದಾ ಶಿವ ಇತಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ.
ಒಂದು ಐದಾರು ದಿನದಿಂದನೂ ಒಂಥರ ಹಿಂಸೆ ಅನ್ನಿಸ್ತಾ ಇತ್ತು, ಈ ಮನೆಯಲ್ಲಿ ನಮ್ಮತ್ತೆ ಇಲ್ಲಲ್ಲ ಅಂಥೇಳಿ. ಯಾವಾಗಲೂ ಇರ್ತಿದ್ಲು, ಈ ಸಲನೂ ಇಲ್ಲಲ್ಲ, ನಾವೆಲ್ಲರೂ ಬಂದೇವಿ, ಎಲ್ಲರೂ ಜೊತೆಗದೇವಿ. ಇತ್ತೀಚೆಗೆ ನಾವು ಏನಾಗಿತ್ತು ಅಂತ ಹೇಳಿದರೆ ಕಡಿಮೆ ಆಗಿಬಿಟ್ಟಿತ್ತು ಎಲ್ಲರೂ ಸೇರೋದು. ನಾವು ಹೋದಾಗ ಅವ್ರು ಬರ್ತಿರ್ಲಿಲ್ಲ, ಅವ್ರು ಹೋದಾಗ ನಾವು ಬರ್ತಿದ್ದಿಲ್ಲ. ಅಂದರೆ ಅವ್ರವ್ರಿಗೆ ಅವ್ರ ಸ್ಕೂಲು ಮಕ್ಕಳು ಅವ್ರು ಇದ್ದಿದ್ರು, ಇನ್ನು ನಮ್ಮದು ಆಫೀಸು ಅದು ಇದು ಅಂದ್ಕೊಂಡು ನಾವು ಕೂಡ ಹೋಗೋದೇ ಕಡಿಮೆ ಮಾಡಿಬಿಟ್ಟಿದ್ವಿ.
ಓಂ ಸುಮುಖಾಯ ನಮಃ. ಓಂ ಗಣಪತಯೇ ನಮಃ. ಓಂ ಗಣಪತಯೇ ನಮಃ.
ಈ ವರ್ಷ ಹೋಗಲೇ ಇಲ್ಲ ಹಬ್ಬಕ್ಕೂ ಕೂಡ.
ಓಂ ಗಣಪತಯೇ ನಮಃ.
ನಾನು ಎಲ್ಲ ಹಬ್ಬನೂ ಇಲ್ಲೇ ಬೆಂಗಳೂರಲ್ಲೇ ಮಾಡಿಬಿಟ್ನಲ್ಲ, ಅವಳು ಕೂಡ ಇಲ್ಲೇ ಮಾಡಿದ್ಲು.
ಓಂ ಗಣಪತಯೇ ನಮಃ. ಮಹಾಗಣಪತಯೇ ನಮಃ. ಓಂ ಗಣಪತಯೇ ನಮಃ.
ಲಾಸ್ಟ್ ಇಯರೆಲ್ಲ ಹೋದರೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗಿರ್ತಿದ್ದೆ.
ಪೂಜಾಂ
ಆಕಿಗೂ ಆ ಟೈಮಲ್ಲಿ ರಜೆ ಸಿಕ್ಕಿರ್ತಿತ್ತು, ಅಕ್ಕಿನೂ ತವ್ರ ಮನೆಗೆ ಹೋಗಿರ್ತಿದ್ಲು. ಆಲ್ಮೋಸ್ಟ್ ಅಲ್ಲಿ ತವ್ರ ಮನೆಯಲ್ಲೇ ಹಬ್ಬ ಜಾಸ್ತಿ ಮಾಡಿರ್ತಿದ್ವಿ. ಯಾವಾಗೋ ಒಂದು ಸಲ ಹಬ್ಬಕ್ಕೆ ಅದಕ್ಕೆ ಇದಕ್ಕೆ ಸೇರ್ತಿದ್ವಿ. ಬಟ್ ಸುಮಾರು ದಿನ ಆಗಿತ್ತು ನಾವೆಲ್ಲರೂ ಸೇರಿಕೊಂಡು. ಈ ಸಲ ಎಲ್ಲರೂ ಸೇರಿದ್ದೇವೆ ನಾವು, ಜೊತೆಗೆ ನಮ್ಮ ಅತ್ತೆ ನಮ್ಮ ಜೊತೆಗೆ ಇಲ್ಲ ಈ ದಿನ. ಆ ಖುಷಿ ಭಾಳ ಆಕಿಗೆ ಎಲ್ಲರ ಜೊತೆಗೆ ಹಬ್ಬ ಹರಿದಿನ ಮಾಡಬೇಕು ಅಂಥೇಳಿ. ಅದು ಹುಷಾರಿಲ್ದಂಗೆ ಆಗೋದಕ್ಕೂ ಅದಕ್ಕೂ ಹಾಗಾಗಿ ನಮಗೂ ಸ್ವಲ್ಪ ಬೇರೆ ಯಾವುದ್ರಲ್ಲೋ ಬ್ಯುಸಿ ಆಗಿದ್ದರಿಂದ ಇನ್ನು ಹಬ್ಬ ಇಲ್ಲೇ ನಾನು ಹಬ್ಬದ ವ್ಲಾಗ್ಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾಗ ಹೇಳಿದ್ದೀನಿ.
ಓಂ ಭೂರ್ಭುವಸ್ವಃ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಈ ಸಲ ಗಟ್ಟಿ ಮನ್ಸು ಮಾಡಿ ನಾನು ಊರಿಗೆ ಹೋಗೋದು ಬೇಡ, ಇಲ್ಲೇ ಹಬ್ಬ ಮಾಡಬೇಕು ಅಂತ ಇಲ್ಲೇ ಹಬ್ಬ ಮಾಡ್ತಾಯಿದ್ದೀನಿ ಅಂತ ಶೇರ್ ಮಾಡ್ಕೊಂಡಿದ್ನಲ್ಲ. ಸೊ ಹಂಗಾಗಿ ಇಲ್ಲೇ ಹಬ್ಬ ಮಾಡಿಬಿಟ್ಟೆ, ಊರ ಕಡೆ ಹೋಗೋಕ್ಕಾಗಲೇ ಇಲ್ಲ.
ನಾಮರಿಂಚಾಮಿ ಅಮೃತಮಸ್ತು.
ಯಾವಾಗ ಹೋಗಲಿಲ್ಲ ಅಂದರೆ ದೀಪಾವಳಿ ಒಂದು ಮಾತ್ರ ನಾವು ಮಾಡ್ತಿದ್ವಿ. ಬಟ್ ಇತ್ತೀಚೆಗೆ ಅದನ್ನು ಕೂಡ ಕಡಿಮೆ ಮಾಡಿಬಿಟ್ಟಿದ್ವಿ ನಾವು. ಬರ್ತಾ ಬರ್ತಾ ಕೆಲಸಗಳು ಜಾಸ್ತಿ ಆಗ್ತವೆ, ಜವಾಬ್ದಾರಿಗಳು ಜಾಸ್ತಿ ಆಗ್ತವೆ. ಹಾಗಾಗಿ ಎಲ್ಲ ಹಬ್ಬನೂ ಊರ ಕಡೆನೇ ಹೋಗಿ ಮಾಡೋದು ಕಷ್ಟ ಆಗ್ಬಿಡ್ತೈತಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಮಾಡಿದ್ವಿ. ಸೊ ಇವತ್ತೆಲ್ಲರೂ ಸೇರಿಕೊಂಡು ನವಗ್ರಹ ಪೂಜೆನೂ ಮುಗಿಸ್ಕೊಂಡ್ವಿ. ಸೊ ನವಗ್ರಹ ಪೂಜೆ ಆದಮೇಲೆ ಮೃತ್ಯುಂಜಯ ಹೋಮ ಕೂಡ ಆಯಿತು ನೋಡ್ರಿ. ಸ್ವಲ್ಪ ಸಮಾಧಾನನೂ ಆಯಿತು, ಖುಷಿನೂ ಆಯಿತು. ಸೊ ನಮ್ಮ ಈ ವ್ಲಾಗು ಇಷ್ಟ ಆಗಿತ್ತು. ಇಷ್ಟು ಬೇಗ ನಮ್ಮತ್ತೆ ನಮ್ಮನ್ನು ಬಿಟ್ಟು ಹೋಗ್ತಾಳೆ ಅಂತ ಅಂದ್ಕೊಂಡಿದ್ದಿಲ್ಲ ನಾವು. ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ನಮ್ಮ ಕೈಯಲ್ಲಿಲ್ಲ ಏನು, ಎಲ್ಲ ದೇವರ ಆಟ. ಅವ್ನು ಹೆಂಗೆ ಆಡಿಸ್ತಾನೆ ಹಂಗೆ ನಾವು ಆಡ್ತಾ ಇರಬೇಕು ಅಂತ ಹೇಳ್ತಾರೆ. ಇವತ್ತು ಅವ್ರು ಹೋದರೆ ನಾಳೆ ನಾವು ಹೋಗಬೇಕು, ಯಾರೂ ಇಲ್ಲಿ ಶಾಶ್ವತ ಅಲ್ಲ ಅಂತ ಹೇಳ್ತಾರೆ. ಬಟ್ ಇನ್ನೂ ಸ್ವಲ್ಪ ದಿನ ಇರಬೇಕಿತ್ತು ನಮ್ಮ ಅತ್ತೆ. ಬಟ್ ಏನೋ ನಮ್ಮ ಭಾಗ್ಯ ಇಲ್ಲ, ನಮ್ಮ ಜೊತೆ ಅವ್ರ ಜೊತೆಗೆ ನಾವು ಇರೋ ಭಾಗ್ಯ ಇಲ್ವೋ ಏನೋ ಗೊತ್ತಿಲ್ಲ. ಇಷ್ಟು ಬೇಗನೆ ಕಳ್ಕೊಂಬಿಟ್ವಿ ನಮ್ಮ ಅತ್ತೆನ ನಾವು. ಸೊ ಈ ವ್ಲಾಗ್ ಇಷ್ಟ ಆಗಿತ್ತು ನೋಡ್ರಿ.
ಎಲ್ಲ ಮುಗಿಸ್ಕೊಂಡು ಐದು ದಿನದ ತಿಥಿ ಎಲ್ಲ ಮುಗಿಸ್ಕೊಂಡು ಒಂದು ಎರಡು ದಿನ ಇತ್ತು, ನಾವು ಕೂಡ ಬೆಂಗಳೂರು ರಿಟರ್ನ್ ಆದ್ವಿ. ಸೊ ಇಲ್ಲಿ ಇಲ್ಲಿರೋ ಮನೆಯೂ ನಾವು ಕ್ಲೀನ್ ಮಾಡ್ಕೋಬೇಕಲ್ಲ, ಕ್ಲೀನ್ ಮಾಡ್ಕೊಂಡು ಪೂಜೆಗೆಲ್ಲ ನಾವು ಇಲ್ಲಿ ಒಲಿ ತಗೋಬೇಕಲ್ಲ, ಹಾಗಾಗಿ ನಾವು ಕೂಡ ರಿಟರ್ನ್ ಬ್ಯಾಂಗ್ಳೂರು ಬಂದ್ವಿ. ಬೆಂಗಳೂರು ಬಂದು ಇಲ್ಲಿ ಕೂಡ ಮನೆ ಎಲ್ಲ ಕ್ಲೀನ್ ಆಯಿತು. ಸೊ ಎಲ್ಲ ಕ್ಲೀನ್ ಆದಮೇಲೆ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಶೇರ್ ಮಾಡ್ಕೊಳ್ಳೋ ಅಂಥದ್ದು ಏನಿರಲಿಲ್ಲ, ಬಟ್ ಆ ನಮ್ಮ ಅತ್ತೆಗೆ ಒಂಥರ ಖುಷಿ. ಈ ಈ ಈ ಥರ ಏನಾದರೂ ಹಬ್ಬ ಹರಿದಿನ ಪೂಜೆ ಪುನಸ್ಕಾರ ಮಾಡಿದಾಗ ಜೊತೆಗೆ ಎಲ್ಲರೂ ಇರಬೇಕು ಅಂತೇಳಿ ಆಸೆ ಪಡ್ತಿದ್ಲು. ಈ ಟೈಮಲ್ಲಿ ನಾವೆಲ್ಲರೂ ಜೊತೆಗಿದ್ದೇವೆ, ಪೂಜೆ ಪುನಸ್ಕಾರ ಮಾಡ್ತಾಯಿದ್ದೇವೆ. ಈ ಟೈಮಲ್ಲಿ ಅಕ್ಕಿ ಇಲ್ಲಲ್ಲ ಅನ್ನೋ ಒಂದು ಮೆಮ್ರಿಗೋಸ್ಕರ ನಾನು ಈ ವಿಡಿಯೋ ಪ್ರತಿಯೊಂದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಇಟ್ಕೊಳ್ಳೋಣ ನೆನಪಿಗೆ ಒಂದು ಅಂಥೇಳಿ ಈ ಪ್ರತಿಯೊಂದನ್ನು ಒಂದೊಂದು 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 ಕ್ಲಿಪ್ನ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಷ್ಟೇ. ಇನ್ ಡೀಟೇಲ್ ವಿಡಿಯೋ ತೊಗೊಳಕ್ಕಾಗಿದ್ದಿಲ್ಲ, ಬಟ್ ಸುಮಾರು ಜನ ಕೇಳಿದ್ರಲ್ಲ ಅಂಥೇಳಿ ಸೊ ಅವ್ರಿಗೋಸ್ಕರ ವಿಡಿಯೋ ಮಾಡಿದೆ. ಅದ್ರ ಜೊತೆಗೆ ಈಗ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ.
ಇದು ಖುಷಿಯಾದ ದಿನದ ವ್ಲಾಗ್ ಅಂತೂ ಅಲ್ಲ, ತುಂಬ ದುಃಖ ಹೇಳ್ಕೊಳಕ್ಕಾಗದೇ ಇರೋಂಥ ದುಃಖದ ವ್ಲಾಗೇ ಐತಿ. ಬಟ್ ಖುಷಿ ದಿನ ಅಷ್ಟೇ ಶೇರ್ ಮಾಡಿಕೊಂಡ್ರೆ ಹೇಗೆ, ನಾವು ಅತ್ತೆ ಹೆಂಗಿದ್ಲು ಏನು ಅಂತೇಳಿ ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೇ ಇದನ್ನು ಈ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಮೆಮೊರಿಯಾಗಿ ಉಳಿತತಿ ಅಂಥೇಳಿ ಪ್ರತಿ ಆ ಆ ಏನು ಆ ಸಿಚುವೇಶನ್ಸ್ಗಳಾಗಲಿ ಅಥವಾ ಆ ಸಿಚುವೇಶನ್ಸಲ್ಲಿ ನಾವೆಲ್ಲ ಹೆಂಗಿದ್ವಿ ಏನು ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತೀನಿ. Thank you, thank you for watching.